ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ.
ಓಕೆ, ನಾವು Bhuvan Tailoring Classಲ್ಲಿ ಸ್ಯಾರಿ ಡ್ರಾಪಿಂಗ್ ಕ್ಲಾಸಸ್ಸು ಮತ್ತು makeup class, hair style classes open ಮಾಡ್ತಾ ಇದ್ದೀವಿ ಅಂತೇಳಿ ನಿಮ್ಗೆ ಅನೌನ್ಸ್ ಮಾಡಿದ್ವಿ. ಅದು ತುಂಬ ಜನ ಸೇರ್ಕೊಳ್ಳಿಕ್ಕೆ ಫೋನು ಮಾಡಿದ್ರು, ಕೆಲವು ಜನ ಸೇರಿಕೊಂಡ್ರು. ಆದರೆ ಆ ಟೈಮಲ್ಲಿ ನಾವು ಆ ಸರ್ಟಿಫಿಕೇಟ್ ಕೊಡೋ ಥರ ಇರಲಿಲ್ಲ. ಮಾಮೂಲಿ ಕ್ಲಾಸ್ ಮಾಡಿ ಶನಿವಾರ ಭಾನುವಾರ ಕ್ಲಾಸ್ ಮಾಡಿ ಬಿಡೋಣ ಅಂತೇಳಿ ಶುರು ಮಾಡ್ಕೊಳ್ಳೋಣ ಅಂತ ಮಾಡಿದ್ವಿ. ಆದರೆ ಅಡ್ಮಿಷನ್ಗಳು ತುಂಬ ಜನ ಕೇಳ್ತಾ ಇದ್ರು ಮತ್ತು ರೆಗ್ಯುಲರ್ ಕ್ಲಾಸು ಕೇಳ್ತಾ ಇರೋದ್ರಿಂದ ಅದನ್ನು ಪೋಸ್ಟ್ಪೋನ್ ಮಾಡಿದ್ವಿ. ಕ್ಲಾಸ್ನ ಶುರು ಮಾಡಲಿಲ್ಲ ಅದನ್ನು. ಮತ್ತು ಸರ್ಟಿಫಿಕೇಟು ಕೂಡ ಕೊಡೋಣ ಅನ್ನೋಕ್ಕೋಸ್ಕರ ನಾವು ಅದನ್ನು ಪೋಸ್ಟ್ಪೋನ್ ಮಾಡಿದ್ವಿ. ಈಗ ನಾವು ಕ್ಲಾಸ್ನ ಓಪನ್ ಮಾಡ್ತಿದ್ದೀವಿ. ಕ್ಲಾಸ್ ಓಪನ್ ಮಾಡೋದಷ್ಟೇ ಅಲ್ಲ, ಚೇತನ ಸ್ವ ಉದ್ಯೋಗ ಸಂಸ್ಥೆ ಅಂತ ಒಂದು ಸಂಸ್ಥೆನ ಓಪನ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಮೇಕಪ್ ಕ್ಲಾಸ್ ಆಗಲಿ, ಸ್ಯಾರಿ ಡ್ರಾಪಿಂಗ್ ಕ್ಲಾಸು, ಹೇರ್ ಸ್ಟೈಲು, ಪ್ರತಿ ಒಂದು, ಅಂದರೆ ನಮ್ಮದು ಟೈಲರಿಂಗ್ ಕ್ಲಾಸ್ ಇರುತ್ತೆ, ಅದರಲ್ಲೂ ಕೂಡ ಆರಿ ವರ್ಕು, ಕುಚ್ ಕ್ಲಾಸ್ ಎಲ್ಲ ಮುಂದೆ ಮುಂದೆ ಬರ್ತಾ ಹೋಗುತ್ತೆ. ಈಗ ಸದ್ಯದಲ್ಲಿ hair style class, makeup class, sari draping class ಮತ್ತು ಟೈಲರಿಂಗ್ ಕ್ಲಾಸ್ ಅಷ್ಟನ್ನು ಕಂಟಿನ್ಯೂಸ್ ಆಗಿ ಇವಾಗ ನಡೆಯುತ್ತೆ ಈ ತಿಂಗಳು. ನೆಕ್ಸ್ಟ್ ತಿಂಗಳಿಂದ ಅದೆಲ್ಲ ಬರುತ್ತೆ. ಅದರಲ್ಲಿ ಬರೀ ಸರ್ ಕ್ಲಾಸ್ ಅಷ್ಟೇ ಮಾಡಲ್ಲ, ಕ್ಲಾಸ್ ಕಲ್ತವ್ರಿಗೆ ನಾವು ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದ್ದೀವಿ. ಓಕೆನಾ? ಮೇಯ್ನ್ ಅದೇ ಬೇಕಾಗಿದ್ದು ನಮಗೆ. ಸರ್ಟಿಫಿಕೇಟ್ನ ಇಷ್ಟು ವರ್ಷದಿಂದ ಕೊಡ್ತಾ ಇರಲಿಲ್ಲ, ಬಟ್ ಇನ್ನು ಮುಂದೆ ನಾವು ಸರ್ಟಿಫಿಕೇಟ್ನ ಕೂಡ ಕೊಡ್ತಾ ಇದ್ದೀವಿ. ನಿಮ್ಗೆ ಯಾರಾದರೂ ಸೇರ್ಕೋಬೇಕು ಅಂತಂದರೆ ಖಂಡಿತವಾಗ್ಲೂ ಕ್ಲಾಸ್ಗೆ ಸೇರಿಕೊಂಡು ಕಲ್ತ್ಕೊಂಡು, ಬರೀ ಸೇರ್ಕೊಂಡು ಅಷ್ಟೇ ಅಲ್ಲ, ಕಲ್ತ್ಕೊಂಡು ನೀವು ಕ್ಲಾಸಲ್ಲಿ ಬಂದು ಕೆಲಸ ಕಲ್ತ್ಕೊಂಡು ನೀವು ಆಮೇಲೆ ಸರ್ಟಿಫಿಕೇಟ್ ತೊಗೊಂಡು ಹೋಗ್ಬೋದು. ಇಷ್ಟು ಮುಂದೆ ಕೂಡ ನೀವು ಒಂದು ದೊಡ್ಡ ಶಾಪ್ ಆದರೂ ಆಯಿತು, ಮನೆಯಲ್ಲೇ ಕೂಡ ನೀವು ಮಾಡಿಕೊಂಡು ಜೀವನನ ಸಾಗಿಸ್ಬೋದು. ಅದ್ರ ಜೊತೆಗೆ ಇಲ್ಲ ಸರ್ಟಿಫಿಕೇಟ್ ಇತ್ತು ಅಂತಂದರೆ ನಿಮಗೆ ಲೋನ್ ಕೂಡ ಕೊಡ್ತಾರೆ. ಅದ್ರ ತಗೊಂಡು ದೊಡ್ಡ ದೊಡ್ಡ ಶಾಪ್ಗಳು ಕೂಡ ಮಾಡಿಕೊಂಡು ನೀವು ಕೂಡ ಹತ್ತಾರು ಜನಕ್ಕೆ ಕೆಲಸ ಕೊಡೋ ಥರ ನೀವು ಬೆಳಿಬೋದು, ಖಂಡಿತ ಬೆಳಿತೀರ ಕೂಡ. ಸರಿ ಕಣ್ರೋ, ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದವರು ನೀವು ಕ್ಲಾಸ್ಗೆ ಸೇರ್ಕೊಳ್ಳೋರು ಸೇರ್ಕೊಳ್ಳಿ. ಅದ್ರ ಜೊತೆಗೆ ಬೇರೆಯವ್ರಿಗೂ ತುಂಬ ಜನಕ್ಕೆ ಶೇರ್ ಮಾಡಿ ಈ ವಿಡಿಯೋನ. ಈ ವಿಡಿಯೋ ಮತ್ತು ಇನ್ನೊಂದು ವಿಡಿಯೋ ಹಾಕಿರೋದೆಲ್ಲ ಶೇರ್ ಮಾಡಿ. ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದ್ದವರು ಸೇರ್ಕೊಳ್ಳಿ. ಆನ್ಲೈನ್ ಕ್ಲಾಸು ಮತ್ತು ಆಫ್ಲೈನ್ ಕ್ಲಾಸು ಎರಡೂ ಕೂಡ ಇರುತ್ತೆ. ಓಕೆನಾ? ಮತ್ತು ಇದು ಈ ಕ್ಲಾಸ್ ಬಂದು ಜಸ್ಟ್ ಡೆಮೋ ಕ್ಲಾಸ್ ಆಗಿದೆ. ಇವಾಗೆಲ್ಲ ನಿಮ್ಗೆ ವಿಡಿಯೋ ತೋರಿಸ್ತಾ ಇರೋದು ಡೆಮೋ ಕ್ಲಾಸು. ಕ್ಲಾಸಲ್ಲಿ ಇನ್ನೂ ನೀಟಾಗಿ ಅದರದೇ ಆದ ಪ್ರತಿಯೊಂದನ್ನು ಸಪ್ರೇಟಾಗಿದೆ. ಅದು ನಾನು ಓಪನ್ ಈಗ ಬಂದಾಗ ಹೇಳ್ತೀನಿ ಕೂಡ. ಇದು ಸುಮ್ಮನೆ ಡೆಮೋ ಕ್ಲಾಸಲ್ಲಿ ನಿಮಗೆ ಸುಮ್ಮನೆ ತೋರ್ಸೋಕ್ಕಷ್ಟೇ ಮಾಡಿರೋದು ಇದು. ಕ್ಲಾಸಲ್ಲಿ ಈ ರೀತಿ ಇರಲ್ಲ. ಓಕೆನಾ? ಅರ್ಥ ಆಗ್ತಿದೆ ಅಂತ ಅನ್ಕೊತೀನಿ. ಕ್ಲಾಸು ಇನ್ನೂ ಚೆನ್ನಾಗಿ ನಡೆಯುತ್ತೆ. ಓಕೆ, ಬೇರೆಯವ್ರಿಗೆಲ್ಲ ತುಂಬ ಜನಕ್ಕೆ ಶೇರ್ ಮಾಡಿ, ಕ್ಲಾಸಿಗೆ ಸೇರ್ಕೊಳ್ಳೋ ರೀತಿ ಮಾಡಿ, ಅವರು ಕೂಡ ಕಲ್ತ್ಕೊಂಡು ಜೀವನದಲ್ಲಿ ಮುಂದೆ ಬರಲಿ. ಓಕೆನಾ?
ಓಕೆ, ಇಷ್ಟೋ ತನಕ ಈ ವಿಡಿಯೋ ನೋಡಿದ್ರಲ್ಲ, ಇದನ್ನ ಪಾರ್ಟ್ ಬೈ ಪಾರ್ಟ್ ಹಾಕಿದ್ದೀನಿ. ಒಂದು ಸ್ಯಾರಿ ಫೋಲ್ಡಿಂಗ್ ಪ್ರತಿ ಒಂದನ್ನು sub separate, makeup separate, hair style separate, ಎಲ್ಲ ಸಬ್ ಸಪ್ರೇಟ್ ವಿಡಿಯೋನ ಹಾಕಿದ್ವಿ ಅಲ್ವಾ? ಎಲ್ಲ ನೋಡಿದ್ವಿ ಅಲ್ಲ? ನಿಮ್ಗೆ ಏನಾದ್ರೂ ಕ್ಲಾಸಿಗೆ ಸೇರ್ಕೋಬೇಕು ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ, ನೀವು ಅದನ್ನ ನಂಬರ್ಗೆ ಕರೆ ಮಾಡಿ ನೀವು ಕ್ಲಾಸ್ಗೆ ಸೇರ್ಕೋಬಹುದು. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು?
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪಟ್ ಅಂತ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಓಕೆ, ಬಾಯ್.